ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ನಮ್ಮ ನೂರೈವತ್ತನೇ ಸಿನಿಮಾ ನಮ್ಮ ವಿ ಮನೋಹರ್ ಸರ್ದು. ಒಳ್ಳೆ ಒಳ್ಳೆ ಸಾಂಗ್ಗಳನ್ನ ಕೊಟ್ಟಿದ್ದಾರೆ ಮತ್ತು ಒಳ್ಳೆ ಯುವಕರಿಗೆ ಒಳ್ಳೆ ಮೆಸೇಜ್ ಇದೆ. ನಂಗೆ ಇಷ್ಟ ಆಯಿತು ಮ್ಯಾಮ್, ತುಂಬ ಖುಷಿ ಆಯಿತು. ನೋಡ್ಬೋದು.
ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ?
ಸೂಪರ್ ಮ್ಯಾನ್ ಫುಲ್ ಫಾಸ್ಟ್ ಇದ್ದಾರೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್? ಸರ್, ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ ಮೇಡಮ್? ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ
ಸೂಪರ್ ಆಗಿದೆ, ಹಂಡ್ರೆಡ್ ಡೇಸ್.
ಸರ್? ಮೂವಿ ಹೇಗಿತ್ತು ಹೇಳಿ? ಇಷ್ಟ ಆಯ್ತಾ ಸರ್? ಸರ್, ಮೂವಿ ಹೇಗಿತ್ತು ಹೇಳಿ
ಸೂಪರ್ ಆಗಿದೆ.
ಸರ್? ಮೂವಿ ಹೇಗಿತ್ತು ಹೇಳಿ ಸರ್? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ? ಹಾಂ, ಬಿದ್ರಿ ಬಿದ್ರಿ, ನಿಧಾನಕ್ಕೆ ಬಿದ್ರಿ. ಸರ್, ಮೂವಿ ಹೇಗಿತ್ತು ಹೇಳಿ? ಸೂಪರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ? ಇಷ್ಟ ಆಯ್ತಾ ನಿಮಗೆ? ಹಾಂ, ಸರ್, ಮೂವಿ ಹೇಗಿತ್ತು ಹೇಳಿ
ಸೂಪರ್ ಬ್ಯಾಚುಲರ್ಸ್ ಲವರ್ಸ್ಗಳಿಗೆಲ್ಲ.
ಸರ್? ಮೂವಿ ಹೇಗಿತ್ತು ಹೇಳಿ? ನಿಮ್ಗೆ ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್? ಸರ್, ಮೂವಿ ಹೇಗಿತ್ತು ಹೇಳಿ ಸರ್?
ಸೂಪರ್ ಆಗಿದೆ ಮೂವಿ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಸರ್?
ಎಲ್ಲ ಟೋಟಲ್ ಎಲ್ಲರೂ ಯೂಸ್ ಎಲ್ಲರೂ ಒಂದ್ಸರಿ ನೋಡೋಂಥ ಮೂವಿ ಇದು. ಮ್ಯೂಸಿಕ್ ಅಲ್ಟಿಮೇಟ್ ಆಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಸೂಪರ್ ಆಗಿದೆ. ಹೀರೋ, ಹೀರೋಯಿನು
ಸಖತ್ತಾಗಿತ್ತು.
ಹೀರೋಯಿನ್ ಹೀರೋಯಿನ್ ಎರಡು ಆಕ್ಟಿಂಗ್
ಎಲ್ಲರೂ, ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯಿತು?
ಇಷ್ಟ ಆಯ್ತು.
ಹಾಂ ಸರ್, ಹೇಳಿ ಸರ್.
ಮ್ಯೂಸಿಕ್ ಮನೋಹರ್ ಸರ್ ಸೂಪರ್ ಆಗಿದೆ.
ಹಾಂ,
ಹೀರೋ ಹೀರೋಯಿನ್ ಆಕ್ಟಿಂಗು ಚೆನ್ನಾಗಿದೆ ಮೇಡಮ್.
ನಿಮ್ಗೆ ಇಷ್ಟ ಆಯ್ತಾ?
ಹೀರೋಯಿನ್ ಆಕ್ಟಿಂಗ್ ಸೂಪರ್ ಆಗಿದೆ ಮೇಡಮ್, ಸೂಪರ್ ಆಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತು. ಸರ್, ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿದೆಯಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್?
ಫಸ್ಟ್ ಕ್ಲಾಸ್ ಆಗಿದೆ.
ಮೂವಿ ಹೇಗಿತ್ತು ಹೇಳಿ ಸರ್, ಒಂದೆರಡು ಮಾತು.
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಏ ನಿಮ್ಗೆ ಇಷ್ಟ ಆಯ್ತಾ ಸರ್?
ತುಂಬಾ ಖಂಡಿತ ಟಾಪ್ ಟು ಬಾಟಮ್ ನೋಡ್ತಕ್ಕಂಥ ಫಿಲಮ್. ಒಳ್ಳೆ ನ್ಯೂಸ್ ಕೊಟ್ಟಿದ್ದಾರೆ, ವೆರಿ ಗುಡ್ ನ್ಯೂಸ್ ಮಾತ್ರ. ಈಗಿನ ಜನರೇಷನ್ ತಕ್ಕನಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಮತ್ತೆ ಹೀರೋಯಿನ್ ಇದು ಕೂಡ ಅವ್ರದ್ದು ಕೂಡ ಅಷ್ಟೇ, ನಿರಂಜನ್ ಶೆಟ್ಟಿ ಅವ್ರದ್ದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹ್ಞೂ
ಅವ್ರದ್ದು ಮೂರು ಮೂರು ಮೂವಿ ಕೂಡ ನೋಡಿದ್ದೀವಿ. ಇದು ಕೂಡ ಇನ್ನೂ ಅದಕ್ಕಿಂತ ತುಂಬಾ ಚೆನ್ನಾಗಿದೆ.
ಆಲ್ the best ಅಂತ ಹೇಳಿ sir.
All the best, thank you.
Movie ಹೇಗಿತ್ತು ಹೇಳಿ?
ಮೂವಿ ತುಂಬ ಚೆನ್ನಾಗಿದೆ ಮ್ಯಾಮ್. ಅಂದರೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು, ಆಮೇಲೆ ನಿರಂಜನ್ ಸರ್ ಆ್ಯಕ್ಟಿಂಗ್ಗೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆಂದರೆ ಒಳ್ಳೆ ಚಿತ್ರ, ಬಂದು ನೋಡಬೇಕು. ಆಮೇಲೆ Manohar sir actually one fifty movie ಇದು. ಯಾಕೆಂದರೆ ಅವರು ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಪ್ಲಸ್ ಎಲ್ಲ ನಾವು ಅವಾಗಿಂದ ನೋಡ್ಕೊಂಬಂದಿರೋ ಸಿನಿಮಾನ. ಬಟ್ ಮೂವಿ ಏನಂದರೆ ಪಬ್ಲಿಕ್ ಬಂದು ನೋಡಬೇಕು ಮೂವಿನ. ಬಂದು ನೋಡಿದಾಗ ಒಂದು ಮೆಸೇಜ್ ಇದೆ ಮೂವಿಯಲ್ಲಿ. ಆ ಮೆಸೇಜು ನಿಜವಾಗ್ಲೂ ರೀಚ್ ಆಗುತ್ತೆ. ಬಂದು ನೋಡಿದ್ರೆ ಎಲ್ಲರಿಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕಂದ್ರೆ ಇಂಥ ಮೂವಿಗಳು ಬರ್ತಾ ಇರಬೇಕು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ಅದು Niranjan sir acting fabulous. Niranjan sir acting ಇದೆಯಲ್ಲ, ಅದು ತುಂಬ ಅಪ್ರಿಷಿಯೇಷನ್ನು. ಬಂದು ನೋಡಬೇಕು ಮೂವಿ, ಆಗಲೇ ಗೊತ್ತಾಗೋದು. ಬಂದು ಸಿನಿಮಾಗೆ ಬಂದು ಪಿಕ್ಚರ್ ನೋಡಿ, ಆ, ಪೈಸಾ ವಸೂಲ್ ಮೂವಿ.
ಓಕೆ ಸರ್. ಮೂವಿ ಹೇಗಿತ್ತು ಹೇಳಿ ಸರ್? ಸರ್, ಮೂವಿ ಹೇಗಿತ್ತು ಹೇಳಿ ಸರ್? ಸರ್, ಮೂವಿ ಹೇಗಿತ್ತು ಸರ್? ಚೆನ್ನಾಗಿತ್ತು ಸರ್, ಇಷ್ಟ ಆಯ್ತು ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ ಹೇಳಿ ಫಸ್ಟ್. ಏನು ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು ಹೇಳಿ ಫಸ್ಟ್. ನೀವು ಮೂವಿ ನೋಡಿದಿರ್ತಾನೆ, ಮೂವಿ ನೋಡಿದಣ್ಣ?